ಸಂತಸದ ದಿನ ಸಂಭ್ರಮದ ಕ್ಷಣ, ಬನ್ನಿರಿ ನವಶಕ್ತಿ ಅಂಗಣಕ್ಕೆ ಬನ್ನಿರಿ.
ರಂಗು ತುಂಬಿದ ರಂಗವೇದಿಕೆಯ ಮುಂದೆ ಹತ್ತು ಸಾವಿರಕ್ಕೂ ಅಧಿಕ ಜನ, ರಸ್ತೆಯುದ್ದಕ್ಕೂ ಮಿನುಗಿದ ಆಕರ್ಷಕ ಬೆಳಕು, ಶ್ರೀದೇವರ ವೈಭವದ ಮೆರವಣಿಗೆಯ ಮುಂದೆ ಕುಣಿತ ಭಜಕರ ಸಾಲು, ಸಿನಿಮಾ ತಾರೆಗಳು, ಸಾಧಕರು, ಅಬ್ಬಬ್ಬ ಕಣ್ಣುಗಳೆರಡು ಸಾಲದಪ್ಪ ಈ ಕಾರ್ಯಕ್ರಮದ ಸೊಬಗ ನೋಡಲು. ಎಸ್ ವೀಕ್ಷಕರೇ, ನಾವು ಹೇಳ್ತಾ ಇರೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊಸ ದಾಖಲೆ ಬರೆದ ಯಕ್ಷ ಸಂಭ್ರಮ ಕಾರ್ಯಕ್ರಮದ ವೈಭವವನ್ನ. ಡಿಸೆಂಬರ್ ಹದಿನಾಲ್ಕು ಶನಿವಾರದಂದು ಗುರುವಾಯನಕೆರೆಯ ನವಶಕ್ತಿ ಕ್ರೀಡಾಂಗಣದಲ್ಲಿ ನಡೆದ ಯಕ್ಷ ಸಂಭ್ರಮ ಕಾರ್ಯಕ್ರಮ ಇವತ್ತು ಪ್ರತಿಯೊಬ್ಬರ ಮನೆ ಮಾತಾಗಿದೆ. ಯಾಕೆಂದ್ರೆ ಆ ಕಾರ್ಯಕ್ರಮದ ರೂಪುರೇಷೆ ಸಂಭ್ರಮ ಹಾಗಿತ್ತು. ಇವತ್ತಿಗೆ ಯಕ್ಷ ಸಂಭ್ರಮ ಕಾರ್ಯಕ್ರಮ ನಡೆದು ಸರಿಯಾಗಿ ಒಂದು ವಾರ. ಮತ್ತೆ ಆ ಸಂಭ್ರಮವನ್ನ ನೆನಪು ಮಾಡೋ ಈ ವಿಶೇಷ ಕಾರ್ಯಕ್ರಮವೇ ಯಕ್ಷ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ವೈಭವದ ಮೆಲುಕು.
ಸಂತಸದ ದಿನ ಸಂಭ್ರಮದ ಈ ಕ್ಷಣ, ಸಂತಸದ ಈ ದಿನ ಸಂಭ್ರಮದ ಈ ಕ್ಷಣ, ಬನ್ನಿರಿ ನವಶಕ್ತಿ ಅಂಗಣಕ್ಕೆ, ಬನ್ನಿರಿ ನವಶಕ್ತಿ ಅಂಗಣಕ್ಕೆ.
ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಘಟಕ ಬೆಳ್ತಂಗಡಿ ಇದರ ವತಿಯಿಂದ ಉದ್ಯಮಿ ಶಶಿಧರ ಶೆಟ್ಟಿಯವರ ಸಾರಥ್ಯದಲ್ಲಿ ನಡೆದ ಯಕ್ಷ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನಮಾನಸದಲ್ಲಿ ಹೆಸರುವಾಸಿಯಾದ ಕಾರ್ಯಕ್ರಮ. ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಉಜಿರೆಯ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನದ ರಥಬೀದಿಯಲ್ಲಿ ಇದೇ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಆವತ್ತು ಕೂಡ ಸುಮಾರು ಎಂಟು ಸಾವಿರ ಜನ ಸೇರಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾಗಿದ್ದರು. ನಿರಂತರ ಎರಡು ವರ್ಷ ಉಜಿರೆಯಲ್ಲಿ ಈ ಕಾರ್ಯಕ್ರಮ ನಡೆದಿದ್ದರೂ ಡಿಸೆಂಬರ್ ಹದಿನಾಲ್ಕರಂದು ಗುರುವಾಯನಕೆರೆಯ ನವಶಕ್ತಿ ಕ್ರೀಡಾಂಗಣದಲ್ಲಿ ಮೂರನೇ ವರ್ಷ ನಡೆದ ಇದೇ ಕಾರ್ಯಕ್ರಮದಲ್ಲಿ ಜನ ಜಾತ್ರೆಯಂತೆ ಸೇರಿ ಈ ಸಂಭ್ರಮದಲ್ಲಿ ಸಂಭ್ರಮಿಸಿದ್ದಾರೆ.
ತಣಿಸಲು ಹೃನ್ಮನ ಚಿಣ್ಣರ ನರ್ತನ, ತಣಿಸಲು ಹೃನ್ಮನ ಚಿಣ್ಣರ ನರ್ತನ, ಯಕ್ಷರ ಲೋಕದ ಸಂಭ್ರಮಕ್ಕೆ, ಯಕ್ಷರ ಲೋಕದ ಸಂಭ್ರಮಕ್ಕೆ.
ಯಕ್ಷ ಸಂಭ್ರಮ ಪಟ್ಲ ಫೌಂಡೇಶನ್ ಬೆಳ್ತಂಗಡಿ ಘಟಕದ ವಾರ್ಷಿಕ ಸಂಭ್ರಮಾಚರಣೆ ಅಷ್ಟೇ ಅಲ್ಲ, ಬದಲಾಗಿ ಎಷ್ಟೋ ಕಲಾವಿದರ ಬದುಕಿಗೆ ಭರವಸೆಯ ಬೆಳಕಾಗುವ ದಿನ. ಯಕ್ಷಗಾನ ಕ್ಷೇತ್ರದಲ್ಲಿ ಜೀವನ ಕಳೆದ ಹಿರಿಯ ಕಲಾವಿದರಿಗೆ ಗೌರವ ಸಲ್ಲಿಸುವ ದಿನ. ಸಣ್ಣ ವಯಸ್ಸಲ್ಲಿ ಸಾಧನೆ ಮಾಡಿದ ಕಲಾವಿದರನ್ನ ಗುರುತಿಸುವ ದಿನ. ಎಲೆಮರೆಕಾಯಿಯಂತಿದ್ದು ಸಮಾಜ ಸೇವೆಯನ್ನ ಮಾಡುತ್ತಿರುವ ಸಮಾಜದ ಸಾಧಕರನ್ನ ಸಮಾಜಕ್ಕೆ ಪರಿಚಯಿಸುವ ದಿನ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯಕ್ಷ ಸಂಭ್ರಮ ಕಾರ್ಯಕ್ರಮ ಹೇಗಾಯಿತು ಮತ್ತೊಮ್ಮೆ ನೆನಪಿಸೋಣ. ಡಿಸೆಂಬರ್ ಹದಿನಾಲ್ಕರಂದು ಬೆಳಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ತಾರಕೇಸರಿಯವರು ದೀಪ ಬೆಳಗಿ ಯಕ್ಷ ಸಂಭ್ರಮ ಕಾರ್ಯಕ್ರಮ ಉದ್ಘಾಟಿಸುವುದರ ಜೊತೆಗೆ ಯಕ್ಷಧ್ರುವ ಯಕ್ಷ ಶಿಕ್ಷಣ ಶಾಲಾ ತಂಡದ ಯಕ್ಷಗಾನ ಪ್ರದರ್ಶನಕ್ಕೂ ಚಾಲನೆಯನ್ನ ನೀಡಿದರು. ಆ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಶಾಲಾ ಮಕ್ಕಳಿಗೆ ಯಕ್ಷಗಾನ ಕಲೆ ಉಣಬಡಿಸುತ್ತಿರುವುದು ಸಂತಸದ ವಿಚಾರ. ಗುಣಾತ್ಮಕ ಶಿಕ್ಷಣಕ್ಕೆ ಪೂರಕವಾದ ಕಲೆ ಇದಾಗಿರೋದ್ರಿಂದ ಶಾಲಾ ಪ್ರತಿಭಾ ಕಾರಂಜಿಯಲ್ಲಿ ಯಕ್ಷಗಾನವನ್ನು ಸೇರಿಸುವಂತೆ ಇಲಾಖೆಗೆ ವಿನಂತಿ ಮಾಡುತ್ತೇನೆ ಎಂದರು.
ಮೊತ್ತ ಮೊದಲನೇದಾಗಿ ನನಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಯಕ್ಷಧ್ರುವ ಫೌಂಡೇಶನ್ ಎಲ್ಲ ಘಟಕದ ಎಲ್ಲ ಸಂಸ್ಥಾಪಕರಿಗೆ ಹಾಗೂ ಸದಸ್ಯ ಬಂಧುಗಳಿಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಇದೊಂದು ಭಾಗ್ಯ, ಸೌಭಾಗ್ಯ ಅಂತಲೇ ಹೇಳಬೇಕು. ನಮ್ಮ ತಾಲೂಕಿನ ವಿದ್ಯಾರ್ಥಿಗಳಿಗೆ ಒಂದು ತುಳು ಆರಾಧನಾ ಕಲೆಯಾಗಿರುವಂತಹ ಯಕ್ಷಗಾನವನ್ನು, ಶ್ರದ್ಧಾ ಭಕ್ತಿಯಿಂದ ಪ್ರದರ್ಶನವಾಗುವಂತಹ ಯಕ್ಷಗಾನ ಕಲೆಯನ್ನು ಉಣಬಡಿಸುತ್ತಿರುವುದು ಬಹಳ ಸಂತಸದ ವಿಷಯ. ಈ ಅಪೂರ್ವವಾದ ಕಲೆಯನ್ನು ನಮ್ಮ ವಿದ್ಯಾರ್ಥಿಗಳು ಪ್ರದರ್ಶನ ಮಾಡುತ್ತಿರುವುದು ಬಹಳ ಹೆಮ್ಮೆಯ ವಿಷಯ. ಯಾಕಂತ ಹೇಳಿದರೆ ಇದು ಶಿಕ್ಷಣಕ್ಕೆ ಪೂರಕವಾಗಿದೆ, ಗುಣಾತ್ಮಕ ಶಿಕ್ಷಣಕ್ಕೆ ಪೂರಕವಾಗಿರುವಂತಹ ಒಂದು ಕಲೆ. ಪ್ರತಿ ವರ್ಷವೂ ಕೂಡ ಸುಮಾರು ಎರಡು ಸಾವಿರದ ಎರಡನೇ ಇಸವಿಯಿಂದ ಪ್ರತಿಭಾ ಕಾರಂಜಿ ನಮ್ಮಲ್ಲಿ ನಡೆಯುತ್ತಾ ಬರ್ತಾ ಇದೆ. ಆದರೆ ಇದೊಂದು ಸೇರ್ಪಡೆಯಾಗಿಲ್ಲ. ಖಂಡಿತವಾಗಿಯೂ ಈ ಕಾರ್ಯಕ್ರಮದ ಮೂಲಕ ಆ ಕಲೆಯೂ ಕೂಡ ನಮ್ಮ ಪ್ರತಿಭಾ ಕಾರಂಜಿಯಲ್ಲಿ ಸೇರುವಂತಾಗಲಿ ಅಂತ ಹೇಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಹಾಗೆ ನಮ್ಮ ಇಲಾಖೆಗೆ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ. ಯಾಕಂತ ಹೇಳಿದರೆ ಮಕ್ಕಳಲ್ಲಿ ಈಗಾಗಲೇ ಪ್ರಸ್ತ ಪ್ರಸ್ತಾವನೆಯಲ್ಲಿ ಹೇಳಿದ ಹಾಗೆ ಮಕ್ಕಳಲ್ಲಿ ಮಾತುಗಾರಿಕೆ, ಬಣ್ಣಗಾರಿಕೆ, ಶ್ರದ್ಧೆ, ಆಮೇಲೆ ನಿಯಮ, ನಿಷ್ಠೆ, ಸತ್ಯ, ಸಂಸ್ಕಾರ, ಸಂಸ್ಕೃತಿ ಎಲ್ಲವನ್ನು ಬೆಳೆಸುವಂತಹ ಒಂದು ಅಪೂರ್ವವಾದಂತಹ ಕಲೆ ಯಕ್ಷಗಾನ ಕಲೆ.
ಯಕ್ಷಗಾನಕ್ಕೆ ಹೊಸ ಕಲ್ಪನೆ ಕೊಟ್ಟವರೇ ಶಶಿಧರ ಶೆಟ್ಟಿಯವರು. ತಾಲೂಕಿನ ಬೇರೆ ಬೇರೆ ಕಡೆಗಳಲ್ಲಿ ಈ ಕಾರ್ಯಕ್ರಮ ನಡೆಯಲಿ, ಬಡ ಮಕ್ಕಳು ಯಕ್ಷಗಾನ ರಂಗಕ್ಕೆ ಪ್ರವೇಶ ಮಾಡಿರುವುದು ಸಂತಸದ ವಿಚಾರ ಎಂದು ಕನಸಿನ ಮನೆ ಲಕ್ಷ್ಮೀ ಗ್ರೂಪ್ಸ್ ಮಾಲೀಕರಾದ ಮೋಹನ್ ಕುಮಾರ್ ಅವರು ಅಭಿಪ್ರಾಯ ಹಂಚಿಕೊಂಡರು.
ಯಕ್ಷಗಾನದ ಎಲ್ಲ ವೃಂದದವರಿಗೆ ಮತ್ತು ಯಕ್ಷಗಾನದಲ್ಲಿರುವಂಥ ಎಲ್ಲ ಕಾರ್ಮಿಕ ವರ್ಗದಲ್ಲಿ ಒಂದು ಕಾಮಧೇನುವಾಗಿ ಮಿಂಚ್ತಾ ಇರುವಂಥ ಪಟ್ಲ ಶೆಟ್ಟಿ ಶೆಟ್ಟರು ಬಹಳಷ್ಟು ದೂರವನ್ನು ಕ್ರಮಿಸಿದ್ದಾರೆ, ಬಹಳಷ್ಟು ಎತ್ತರಕ್ಕೆ ಏರಿದ್ದಾರೆ. ಆದರೆ ಇವತ್ತು ಯಕ್ಷಗಾನಕ್ಕೆ ಒಂದು ಹೊಸ ಅರ್ಥವನ್ನು ಕಲ್ಪಿಸಿಕೊಟ್ಟವರು ನಮ್ಮ ಶಶಿಧರ್ ಶೆಟ್ಟರು. ಬಹುಶಃ ನೀವೀಗ ನೋಡಿರ್ಬೋದು, ನಾನು ಕಳೆದ ಸಲ ನನಗೆ ಇದೇ ಪಟ್ಲ ಫೌಂಡೇಶನ್ನ ವೇದಿಕೆಯಲ್ಲಿ ನನ್ನನ್ನು ಸನ್ಮಾನ ಮಾಡಿದರು. ಆ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ಬರುವ ವರ್ಷ ಇದಕ್ಕಿಂತ ಹತ್ತು ಪಾಲು ಜನ ಸೇರ್ಬೋದು ಅಂತ. ಬಹುಶಃ ನನ್ನ ನಿರೀಕ್ಷೆ ಉಜಿರೆಯಲ್ಲಿ ಮಾಡ್ಬೋದು ಅಂತಿತ್ತು. ಆ ಕಾರ್ಯಕ್ರಮದ ನೇತೃತ್ವವನ್ನು ಕೂಡ ನಾನೇ ವಹಿಸ್ಕೊಳ್ತೇನೆ ಅಂತ ಶಶಿಧರ್ ಶೆಟ್ಟರಲ್ಲಿ ಅವತ್ತು ಕಾರ್ಯಕ್ರಮ ದಿವಸ ನಾನು ಹೇಳಿದ್ದೆ. ಬಹುಶಃ ಇವತ್ತು ಆ ಕಾರ್ಯಕ್ರಮವನ್ನು ಗುರುವಾಯನಕೆರೆಯಲ್ಲಿ ಮಾಡಿದರು. ಖಂಡಿತವಾಗಿ ಖುಷಿ ಖುಷಿ ಉಂಟು. ಯಾಕೆಂತೇಳಿದರೆ ನಾನು ಕೂಡ ಶಶಿಯಣ್ಣನಲ್ಲಿ ವಿನಂತಿ ಮಾಡ್ತೇನೆ, ಯಾಕೆಂತೇಳಿದರೆ ಇದು ತಾಲೂಕಿನ ಎಲ್ಲ ಗ್ರಾಮಗಳಲ್ಲೂ ವಿಸ್ತರಣೆ ಆಗಬೇಕು. ತಾಲೂಕಿನ ಹತ್ತು ಗ್ರಾಮಗಳನ್ನು ಒಳಗೊಂಡಂತೆ ಒಂದೊಂದು ಕಡೆಯಲ್ಲಿ ಇಂಥ ಕಾರ್ಯಕ್ರಮ ಮುಂದಿನ ವರ್ಷಗಳಲ್ಲಿ ನಡಿಬೇಕು. ಎಲ್ಲ ಜನರಿಗೂ ಈ ಒಂದು ಯಕ್ಷ ಲೋಕದ ವೈಭವ ಬಹುಶಃ ಇವತ್ತು ನೀವು ನೋಡಿರ್ಬೋದು ಮತ್ತು ನೀವು ಕೇಳಿರ್ಬೋದು. ಯಾಕಂತೇಳಿದರೆ ಯಕ್ಷಗಾನ ಎನ್ನುವುದು ಕಲೆ ಆದರೂ ಕೂಡ ಅದು ಈಗ ಒಂದು ಏಳು ಗಂಟೆ ಶುರು ಆದರೆ ಹನ್ನೆರಡು ಗಂಟೆಗೆ ಮುಗಿಯುವಂಥ ಆ ಒಂದು ಪ್ರದರ್ಶನದ ಈ ಒಂದು ಟೈಮನ್ನು ಸ್ವಲ್ಪ ಕಡಿಮೆ ಮಾಡಿದರೆ, ಆದರೆ ಇದೊಂದು ಯಕ್ಷಗಾನದ ಒಂದು ಅಭಿಮಾನಿಗಳಿಗೆ ಮಾತ್ರ ವೇದಿಕೆಯಾದಂಥ ಇವತ್ತಿನ ಈ ವೇದಿಕೆ ಇವತ್ತು ಯಕ್ಷ ಜಾತ್ರೆಯಾಗಿ ಪರಿವರ್ತನೆ ಮಾಡಿದ್ದಾರೆ.
ಉದ್ಘಾಟನಾ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಶಶಿಧರ್ ಶೆಟ್ಟಿಯವರು, ಯಕ್ಷ ಶಿಕ್ಷಣಕ್ಕೆ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಪ್ರಥಮ ಆದ್ಯತೆ ನೀಡಿರುವುದು ಯಾಕೆ ಎಂಬ ಪ್ರಶ್ನೆಗೆ ಉತ್ತರವನ್ನು ನೀಡಿದರು. ಇದೇ ವೇದಿಕೆಯಲ್ಲಿ ಯಕ್ಷಗುರುಗಳಾದ ಎಸ್ ಪಿ ನರೇಂದ್ರ ಕುಮಾರ್ ಅವರಿಗೆ ಗೌರವ ಸನ್ಮಾನ ನಡೆಯಿತು.
ತಾರಕೇಶ್ವರು ಹೇಳಿದರು, ನಮ್ಮ ಸರ್ಕಾರದ ಕಾರ್ಯಕ್ರಮ ಆಗುವಾಗ ಯಕ್ಷಗಾನವನ್ನು ಕೂಡ ಸೇರಿಸಿಕೊಳ್ಳುವಂಥ ಪ್ರೇರಣೆ ಇಲ್ಲಿಂದ ಸಿಕ್ಕಿದೆ ನಮಗೆ ಅಂತ ಹೇಳಿದು ನನಗೆ ಭಾಳ ಸಂತೋಷವಾಗಿದೆ. ಮೇಡಮ್ ಅವರೇ, ನಮಗೆ ನಮ್ಮಿಂದ ಏನು ಸಹಾಯ ಬೇಕಾದರೂ ಕೂಡ ನಾವು ಕೊಡಲಿಕ್ಕೆ ತಯಾರಿದ್ದೇವೆ ಅಂತ ಹೇಳುವ ಮಾತನ್ನು ಹೇಳುತ್ತಾ, ಸುಮಾರು ಒಂದು ಕೋಟಿ ವೆಚ್ಚದಲ್ಲಿ ನಾಲ್ಕೂವರೆ ಸಾವಿರ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿಯ ಒಂದು ರಂಗಪ್ರವೇಶ ಕಾರ್ಯಕ್ರಮ ಮೋಹನ ಮೋಹನ್ ಆಳ್ವರ ಕ್ಯಾಂಪಸ್ನಲ್ಲಿ, ಆಳ್ವಾಸ್ ಕ್ಯಾಂಪಸ್ನಲ್ಲಿ ಸುಮಾರು ಅವರ ಕೊಡುಗೆಯನ್ನು ಬಿಟ್ಟು ಕೂಡ ಒಂದು ಕೋಟಿಗೆ ಮಿಕ್ಕಿ ಅಲ್ಲಿ ನಾವು ಅದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆದರೆ ನಾನು ಸತೀಶ ಶೆಟ್ ಪಟ್ಲಾರ್ದ ವಿನಂತಿಯನ್ನು ಮಾಡಿಕೊಂಡೆ. ಯಾಕೆ ಅಂತ ಕೇಳಿದರೆ, ಒಂದು ಸಂಘ ಸಂಸ್ಥೆಯಿಂದ ಎಲ್ಲವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎರಡು ವಿಷಯ ಇದೆ, ಒಂದು ಹಣದ ವ್ಯವಸ್ಥೆ, ಮತ್ತೊಂದು ಒಂದು ಸಮಯದ ಅವಕಾಶ. ನಾಲ್ಕೂವರೆ ಸಾವಿರ ಮಕ್ಕಳಿಗೆ ಒಂದೇ ದಿವಸ ಒಂದು ಯಕ್ಷಗಾನ ಪ್ರದರ್ಶನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ತಾಲೂಕು ಮಟ್ಟದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಳ್ಳುವ, ಅಲ್ಲಿಯ ಶಿಕ್ಷಣ ಇಲಾಖೆಯನ್ನು ಒಟ್ಟುಗೂಡಿಸಿಕೊಂಡು ಸರ್ಕಾರಿ ಶಾಲೆಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬಜೆಟ್ ಇರುವುದು ಭಾಳ ಕಡಿಮೆ. ಅದಕ್ಕೋಸ್ಕರವಾಗಿ ನಾವು ಸರ್ಕಾರಿ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡಂಥದ್ದು. ಯಾಕೆ ಈ ಸರ್ಕಾರಿ ಶಾಲೆಗಳಲ್ಲಿ ಯಕ್ಷ ಶಿಕ್ಷಣ ವಿದ್ಯಾರ್ಜನೆ ಮಾಡೋದು ಅಂತ ಕೇಳಿದ್ರೆ ಆ ಕಾರಣಕ್ಕಾಗಿ. ಅದರ ಮೇಲೆ ಒಂದು ರಂಗಪ್ರವೇಶ ಆದರೆ ಊರಿನ ಮುಖಂಡರನ್ನು ಸೇರಿಸಿಕೊಂಡು ಆ ಊರಿನಲ್ಲಿ ರಂಗಪ್ರವೇಶ ಮಾಡುವಂಥ ಕಾರ್ಯಕ್ರಮ ಮಾಡಿದರೆ ನಮ್ಮ ಪಟ್ಲ ಫೌಂಡೇಶನಿಗೂ ಆ ಊರಿನ ವಿದ್ಯಾ ವಿದ್ಯಾರ್ಥಿಗಳು ಒಳ್ಳೆಯದಾಗುವ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ.
ಸಭಾ ಕಾರ್ಯಕ್ರಮದ ಬಳಿಕ ಶ್ರೀರಾಮ ಪ್ರೌಢಶಾಲೆ ಪಟ್ಟೂರು, ಸರ್ಕಾರಿ ಪ್ರೌಢಶಾಲೆ ಕಲ್ಮಂಜ, ಸರ್ಕಾರಿ ಪ್ರೌಢಶಾಲೆ ನಿಡ್ಲೆ, ಸರ್ಕಾರಿ ಪ್ರೌಢಶಾಲೆ ಪೆರ್ಲಬೈಪಾಡಿ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮಚ್ಚಿನ, ವಾಣಿ ಶಿಕ್ಷಣ ಸಂಸ್ಥೆ ಹಳೆಕೋಟೆ ಬೆಳ್ತಂಗಡಿ, ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಅನಾರು ಪಟ್ರಾಮೆ ಹಾಗೂ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮುಂಡಾಜೆಯ ಸುಮಾರು ನಾಲ್ಕುನೂರು ವಿದ್ಯಾರ್ಥಿಗಳು ರಂಗಪ್ರವೇಶ ಮಾಡಿದರು. ಪಟ್ಟೂರು, ಕಲ್ಮಂಜ, ನಿಡ್ಲೆ ಶಾಲಾ ಮಕ್ಕಳಿಗೆ ಈಶ್ವರ್ ಪ್ರಸಾದ್ ನಿಡ್ಲೆಯವರು ಯಕ್ಷ ಶಿಕ್ಷಣ ನೀಡುತ್ತಿದ್ದು, ಪೆರ್ಲಬೈಪಾಡಿ, ಮಚ್ಚಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ವಾಣಿ ಶಾಲಾ ಮಕ್ಕಳಿಗೆ ದೇವಿ ಪ್ರಸಾದ್ ಶಕ್ತಿನಗರ ಗುರುವಾಯನಕೆರೆ ಹಾಗೂ ಅನಾರು ಪಟ್ರಮೆ ಮತ್ತು ಮೊರಾರ್ಜಿ ದೇಸಾಯಿ ಶಾಲಾ ಮಕ್ಕಳಿಗೆ ಅರುಣ್ ಕುಮಾರ್ ಧರ್ಮಸ್ಥಳ ಯಕ್ಷಗಾನ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಸಂಜೆಯ ತನಕ ಕಂಸವಧೆ, ಶ್ರೀರಾಮ ಪಟ್ಟಾಭಿಷೇಕ, ಕೃಷ್ಣಲೀಲೆ, ಸುದರ್ಶನ ವಿಜಯ, ಜಾಂಬಾವತಿ ಕಲ್ಯಾಣ ಯಕ್ಷಗಾನ ಪ್ರದರ್ಶನಗೊಂಡಿತು.
ಕುಣಿದಾಡೋ ಕಾಳಿಂಗನ ಗಡೆಯ ಮೆಟ್ಟಿ ಕುಣಿದಾಡೋ.
ಸಂಜೆ ಐದು ಮೂವತ್ತರ ಸುಮಾರಿಗೆ ವೈಭವದ ಮೆರವಣಿಗೆಗೆ ಸಿದ್ಧತೆ ನಡೆದು ಗುರುವಾಯನಕೆರೆ ಬಂಟರ ಭವನದಲ್ಲಿ ಪಾವಂಜೆ ಮೇಳದ ದೇವರಿಗೆ ಪೂಜೆ ನಡೆಯಿತು. ಈ ವೇಳೆ ಶ್ರೀದೇವರಿಗೆ ಕುಣಿತ ಭಜನೆಯ ಸೇವೆ ಸಲ್ಲಿಸಿ ಬಾಲಾಂಜನೇಯ ವ್ಯಾಯಾಮ ಶಾಲೆ ಕಂದೂರು ಇಲ್ಲಿಯ ವಿದ್ಯಾರ್ಥಿಗಳಿಂದ ತಾಲೀಮು ಪ್ರದರ್ಶನಗೊಂಡಿತು. ಅಲ್ಲಿಂದ ಶ್ರೀದೇವರ ಭವ್ಯ ಮೆರವಣಿಗೆ ಹೊರಟು ಗುರುವಾಯನಕೆರೆ ಪೇಟೆ ಮೂಲಕ ನವಶಕ್ತಿ ಕ್ರೀಡಾಂಗಣವನ್ನು ತಲುಪಿತು. ರಸ್ತೆಯುದ್ದಕ್ಕೂ ಸಾಗಿದ ಮೆರವಣಿಗೆಗೆ ಆಕರ್ಷಕ ವಿದ್ಯುತ್ ದೀಪಗಳು ಮತ್ತಷ್ಟು ವೈಭವವನ್ನು ತುಂಬಿತ್ತು. ಮೆರವಣಿಗೆ ನವಶಕ್ತಿ ಕ್ರೀಡಾಂಗಣ ತಲುಪಿ ಪಾವಂಜೆ ಮೇಳದ ದೇವರಿಗೆ ಚೌಕಿ ಪೂಜೆ ನೆರವೇರಿತು. ಪೂಜೆಯಲ್ಲಿ ನಟ ರಾಜ್ ಬಿ ಶೆಟ್ಟಿ, ಸಂಯುಕ್ತ ಸೇರಿದಂತೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಬೆಳ್ತಂಗಡಿ ಘಟಕದ ಪದಾಧಿಕಾರಿಗಳು, ಯಕ್ಷಕಲಾ ಪ್ರೇಮಿಗಳು ಭಾಗಿಯಾದರು. ಪೂಜೆಯ ಬಳಿಕ ಪ್ರಸಾದ ವಿತರಿಸಲಾಗಿತ್ತು. ಇದೇ ವೇಳೆ ಶ್ರೀದೇವಿ ಮಹಾತ್ಮೆ ಯಕ್ಷಗಾನ ಪ್ರಾರಂಭಗೊಂಡಿತು.
ಯಕ್ಷಗಾನದ ಮಧ್ಯೆ ಸಭಾ ಕಾರ್ಯಕ್ರಮ ನಡೆದು ಸಾಧಕರಿಗೆ, ಸಮಾಜ ಸೇವಕರಿಗೆ ಸನ್ಮಾನ ನಡೆಯಿತು. ಮೊದಲಿಗೆ ಬೆಳ್ತಂಗಡಿ ತಾಲೂಕಿನಲ್ಲಿ ಹಾಳೆತಟ್ಟೆ ತಯಾರಿಸಿ ಮಾರಾಟ ಮಾಡುವಲ್ಲಿ ದೇಶದಲ್ಲಿ ನಂಬರ್ ಒನ್ ಸ್ಥಾನ ಪಡೆದ ಅಗ್ರಿಲೀಫ್ ಎಕ್ಸ್ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ನ ಸ್ಥಾಪಕರಾದ ಅವಿನಾಶ್ ಹಾಗೂ ಅತಿಶಯ್ ಜೈನ್ ಅವರಿಗೆ ಸಾಧಕರ ನೆಲೆಯಲ್ಲಿ ಗೌರವ ಸಲ್ಲಿಸಲಾಯಿತು. ಬಳಿಕ ಡಾಕ್ಟರ್ ಎಸ್ ವೇಣುಗೋಪಾಲ ಶರ್ಮಾ ಹಾಗೂ ಆಯುರ್ವೇದ ವೈದ್ಯರಾದ ಡಾಕ್ಟರ್ ಕೆ ಗೋಪಾಲ ಪಣಿಕರ್ ಅವರಿಗೆ ಸನ್ಮಾನ ನಡೆದು ನಂತರ ಮೇಳದ ಹಿರಿಯ ಕಲಾವಿದರಾದ ದಿವಾನ ಶಿವಶಂಕರ್ ಭಟ್ ಅವರನ್ನ ಸನ್ಮಾನಿಸಲಾಯಿತು. ಈ ಬಾರಿಯ ಯಕ್ಷ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿಯು ಅರುವ ಕೊರಗಪ್ಪ ಶೆಟ್ಟಿಯವರ ಮುಡಿಗೇರಿತು.
ಡಾಕ್ಟರ್ ಕೆ ಜಿ ಪಣಿಕರ್ ಅವರು ಅವರು ನನಗೆ ಗುರು ಸಮಾನರು, ನಾನವರ ಶಿಷ್ಯ. ನಮ್ಮಿಬ್ಬರ ಗುರು ಶಿಷ್ಯರ ಒಂದು ಸನ್ಮಾನವನ್ನು ಒಂದೇ ವೇದಿಕೆಯಲ್ಲಿ ಮಾಡಿದಂತಹ ಈ ಕಾರ್ಯಕ್ರಮದ ಸಂಘಟಕರಿಗೆ ಇಬ್ಬರ ಪರವಾಗಿ ನಾನು ಇಲ್ಲಿ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ. ಎಷ್ಟೇ ಆರ್ಥಿಕವಾಗಿ ಉನ್ನತಿ ಇದ್ದರೂ ಕೂಡ ತಮ್ಮ ತಾಯಿಗೋಸ್ಕರ ನನ್ನ ಪುಟ್ಟದಾದ ಕ್ಲಿನಿಕ್ಕಿಗೆ ಔಷಧಿಯನ್ನು ಪಡೆದುಕೊಳ್ಳಲು ಕಳಿಸ್ತಾ ಇದ್ದಾರಲ್ಲ ನವಶಕ್ತಿಯವರು, ಅದು ಈಗಾಗಲೇ ನನಗೆ ಸನ್ಮಾನ ಮಾಡಿದಂತಹ ಒಂದು ದೊಡ್ಡ ಗೌರವವನ್ನು ಕೊಟ್ಟಿದೆ. ಸಾಂಕೇತಿಕವಾಗಿ ನಿಮ್ಮೆಲ್ಲರ ಮುಂದೆ ನನಗೆ ವೇದಿಕೆಯಲ್ಲಿ ಸನ್ಮಾನ ಮಾಡಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ನಿಮ್ಮೆಲ್ಲರ ನಮ್ಮೆಲ್ಲರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾ.
ಕಾರ್ಯಕ್ರಮದಲ್ಲಿ ಪ್ರಮುಖ ಆಕರ್ಷಣೆಯಾಗಿ ಯಕ್ಷ ಪ್ರೇಮಿಗಳಿಗೆ ವಿವಿಧ ಖಾದ್ಯಗಳನ್ನು ಸವಿಯಲು ನಲವತ್ತೆರಡು ಬಗೆಯ ಫುಡ್ ಸ್ಟಾಲ್ಗಳನ್ನು ತೆರೆಯಲಾಗಿತ್ತು. ಸುಮಾರು ಐದು ಎಕರೆ ಜಾಗದಲ್ಲಿ ಕಾರ್ಯಕ್ರಮಕ್ಕೆ ಸುಸಜ್ಜಿತ ವ್ಯವಸ್ಥೆಯನ್ನ ಮಾಡಿದ್ದು ಜನಸಂದಣಿಯಿಂದ ಯಕ್ಷ ಜಾತ್ರೆಯೇ ಸೃಷ್ಟಿಯಾಗಿತ್ತು. ಅತಿ ಹೆಚ್ಚು ಖಾದ್ಯಗಳ ಹೆಸರು ಹೇಳಿದ ಸುಚಿತ್ರ ಲಾಯಿಲಾ ಹಾಗೂ ಸಂದೀಪ್ ಶೆಟ್ಟಿ ನಾಳ ಅವರಿಗೆ ತಲಾ ನಾಲ್ಕು ಗ್ರಾಂ ಚಿನ್ನ ಬಹುಮಾನವಾಗಿ ಸಿಕ್ಕಿದ್ದು, ಸತೀಶ್ ಮರಿಪಾದೆ ಹಾಗೂ ಸುರೇಶ್ ಶೆಟ್ಟಿಯವರಿಗೆ ಓಷನ್ ಪರ್ಲ್ನಲ್ಲಿ ಒಂದು ದಿನ ಉಚಿತವಾಗಿ ತಂಗಲು ಅವಕಾಶ ಲಭಿಸಿದೆ. ಶಶಿಧರ ಶೆಟ್ಟಿಯವರ ಜೊತೆ ಮಂಗಳೂರಿನಿಂದ ಬೆಂಗಳೂರಿಗೆ ವಿಮಾನಯಾನದ ಅದೃಷ್ಟ ಸುರೇಶ್ ಸುರ್ಕೇರಿಯವರಿಗೆ ಲಭಿಸಿದೆ.
ಮೊದಲು ಸುರೇಶ್ ಶೆಟ್ಟಿ ಅಂತ ಹೆಸರು ಕರೆದಿತ್ತು ಮೊದಲಿನ ಚೀಟು ಬರುವಾಗ. ಅವರು ಈಗ ಬರ್ತಾ ಇದ್ದಾರೆ. ನಾವು ಅವರು ಇಲ್ಲ ಅಂತ ಹೇಳಿ ಎರಡನೇ ಅವರಿಗೆ ಕೊಟ್ಟಾಯ್ತು. ಆದ್ರೆ ಆದರೆ ಶಶಿಧರ ಶೆಟ್ಟಿ ಅವರ ದೊಡ್ಡ ಮನಸ್ಸು ಮನಸ್ಸು ಮಾಡಿ ಇಬ್ಬರಿಗೆ ಕೂಡ ಓಷನ್ ಪರ್ಲಲ್ಲಿ ವ್ಯವಸ್ಥೆ ಮಾಡಿದ್ದೇನೆ ಅಂತ ಹೇಳಿದ್ದಾರೆ.
ಇವಿಷ್ಟು ಯಕ್ಷಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶೇಷತೆಗಳು. ಆದ್ರೆ ಈ ಮಧ್ಯೆ ಒಂದಿಬ್ಬರ ಬಗ್ಗೆ ವಿಶೇಷವಾಗಿ ಹೇಳಲೇಬೇಕು. ವೀಕ್ಷಕರೇ, ವಿಮಾನಯಾನದ ಅದೃಷ್ಟ ಪುನೀತ್ ಶೆಟ್ಟಿಯವರಿಗೆ ಮೊದಲು ಸಿಕ್ಕಿತ್ತು. ಆದ್ರೆ ಅವರು ನಾನು ಕೊನೆಗೆ ನನ್ನ ಹೆಸರನ್ನ ಬರೆದು ಹಾಕಿದ್ದೆ, ಹಾಗಾಗಿ ನನಗೆ ಈ ಅವಕಾಶ ಬೇಡ, ಬೇರೆ ಯಾರಿಗಾದ್ರೂ ಸಿಗಲಿ ಎಂದು ವಿಮಾನಯಾನದ ಅದೃಷ್ಟವನ್ನ ಬಿಟ್ಟುಕೊಟ್ಟಿದ್ದಾರೆ. ಫ್ರೀಯಾಗಿ ಏನೇ ಸಿಕ್ಕಿದ್ರೂ ಸಿಗ್ಲಿ ಅನ್ನೋ ಜನಗಳ ಮಧ್ಯೆ ಸಿಕ್ಕಿರೋ ಅದೃಷ್ಟವನ್ನೇ ಬೇರೆಯವರಿಗೆ ನೀಡಿರೋ ಇವರ ದೊಡ್ಡ ಮನಸ್ಸಿಗೆ ಈ ಮೂಲಕ ಧನ್ಯವಾದ ಹೇಳೋಣ.
ವಿಮಾನಯಾನದ ಅವಕಾಶವನ್ನು ಅದೃಷ್ಟಶಾಲಿಗಳು ಯಾರು ಅಂತ ಮತ್ತೊಮ್ಮೆ ಪತ್ತೆ ಹಚ್ಚೋಣ. ಪುನೀತ್ ಶೆಟ್ಟಿ ಯಾರಾದರೂ ಇದ್ದೀರಾ? ಪುನೀತ್ ಶೆಟ್ಟಿ. ಸರಿ ಸರ್, ಸರಿ. ಸೊ ಬನ್ನಿ ಸರ್, ಒಂದು ನಿಮಿಷ. ನೋಡಿ, ಇಂತಹ ಮನುಷ್ಯನನ್ನು ಕಂಡ್ವಿ, ಆದರೆ ಅಂತಹ ಮನುಷ್ಯನನ್ನೂ ಕಾಣ್ತಾ ಇದ್ದೇವೆ. ತನಗೆ ಸಿಕ್ಕಿದಂತಹ ಅವಕಾಶ ನನಗೆ ಬೇಡ, ಅಂತಿಮವಾಗಿ ನಾನು ಆ ಚೀಟಿಯನ್ನು ಹಾಕಿದ್ದೇನೆ, ಇನ್ನೊಬ್ಬರಿಗೆ ಹೋಗಲಿ, ಇನ್ನೊಬ್ಬರು ಅದೃಷ್ಟಶಾಲಿಗಳು ಬರಲಿ ಅನ್ನುವಂತಹ ಮನಸ್ಸು, ಅದು ಬಹುಶಃ ತಮ್ಮ ಪ್ರೇರಣೆ ಅಂತ ನಾವು ಭಾವಿಸ್ತೇವೆ.
ಇನ್ನು ಎರಡನೇ ವ್ಯಕ್ತಿ ಬೆಳ್ತಂಗಡಿ ಘಟಕದ ಯಕ್ಷ ಸಂಭ್ರಮ ಕಾರ್ಯಕ್ರಮದ ಸಾರಥ್ಯ ವಹಿಸಿರೋ ಶಶಿಧರ ಶೆಟ್ಟಿ ನವಶಕ್ತಿ ಬರೋಡ. ಎಷ್ಟೇ ಬಿಸಿ ಇದ್ರೂ ಜವಾಬ್ದಾರಿ ಮರೆಯದ ವ್ಯಕ್ತಿ. ಇದಕ್ಕೆ ಸಾಕ್ಷಿ ಇಲ್ಲಿದೆ ನೋಡಿ. ಗುರುವಾಯನಕೆರೆ ಬಂಟರ ಭವನದಲ್ಲಿ ಶ್ರೀದೇವರ ಮೆರವಣಿಗೆಗೆ ಜನರು ಬರ್ತಾ ಇದ್ದಂತೆ ಹಿರಿಯರನ್ನ, ಪ್ರಮುಖರನ್ನ ತಾವೇ ಮುಂದೆ ಬಂದು ಗುರುತಿಸಿ ನಮಸ್ಕರಿಸಿ ಗೌರವಿಸ್ತಾ ಇದ್ರು. ಅಲ್ಲ, ಅವರು ಇಷ್ಟು ದೊಡ್ಡ ಕಾರ್ಯಕ್ರಮವನ್ನೇ ನಡೆಸಿಕೊಡುತ್ತಿರುವಾಗ ಯಾರಿಗಾದ್ರೂ ಈ ಸ್ವಾಗತಿಸೋ ಜವಾಬ್ದಾರಿಯನ್ನ ಕೊಟ್ಟಿದ್ರೆ ಎಲ್ಲರೂ ಶಶಿಧರ ಶೆಟ್ಟಿ ಅವರ ಹತ್ರ ಹೋಗಿ ಮಾತಾಡ್ತಾ ಇದ್ರು. ಆದ್ರೆ ಈ ರೀತಿಯ ಮನಸ್ಥಿತಿ ಅವರದ್ದಲ್ಲ. ಎಲ್ಲರ ಹಾಗೆ ನಾನು ನಾನು ಯಾರಿಂದಲೂ ವಿಶೇಷ ಅಲ್ಲ, ಎಲ್ಲರೊಳಗೆ ಒಂದಾಗಿ ಸಾಗೋ ವ್ಯಕ್ತಿಯೇ ಶಶಿಧರ ಶೆಟ್ಟಿ. ಎಲ್ಲರೂ ಇವರನ್ನ ಶ್ರೀಮಂತ, ಕೋಟ್ಯಾಧಿಪತಿ ಅಂತ ಕರೆದ್ರೂ ಅದನ್ನ ಮೌನದಲ್ಲಿ ಸ್ವೀಕರಿಸಿ ಕಾಲಿಗೆ ಚಪ್ಪಲಿಯೂ ಇಲ್ಲದೆ ಸೇವಕರಂತೆ ನಡೆಯೋ ಸರಳ ವ್ಯಕ್ತಿ. ಕಾರ್ಯಕ್ರಮದ ವೇದಿಕೆಯಲ್ಲಿ ಅಧ್ಯಕ್ಷನಾಗಿದ್ರು ಸಭಿಕರ ಮುಂದೆ ಕುರ್ಚಿಯಲ್ಲಿ ಗಾಂಭೀರ್ಯದಿಂದ ಕೂರದೆ ಕುರ್ಚಿಯ ತುದಿಯಲ್ಲಿ ಕೂತು ಕ್ಷಣ ಕ್ಷಣಕ್ಕೂ ಏನಾದ್ರೂ ಅಗತ್ಯ ಕೆಲಸಕ್ಕೆ ಏಳೋ ಜವಾಬ್ದಾರಿಯುತ ಮನುಷ್ಯ. ಸ್ಟ್ಯಾಂಡರ್ಡ್ ಸ್ಟೇಟಸ್ಗಳ ಗೊಡವೆಯೇ ಇಲ್ಲ. ಆದ್ರೆ ಪ್ರೀತಿ, ಸಂಬಂಧ, ಸಂಸ್ಕೃತಿ, ಸಂಪ್ರದಾಯಗಳನ್ನ ಮರೆತವರೇ ಅಲ್ಲ. ಇವರನ್ನ ಮಾದರಿ ಅಂತ ತಗೊಂಡ್ರೆ ಒಂದೊಂದು ಹೆಜ್ಜೆಯಲ್ಲೂ ಕಲಿಯೋ ಪಾಠಗಳಿದೆ. ಇದ್ದಿದ್ದನ್ನ ಇದ್ದ ಹಾಗೆ ಹೇಳಿದ್ರೆ ಖಂಡಿತವಾಗ್ಲೂ ಅದು ಅತಿಶಯೋಕ್ತಿ ಅಂತ ಅನ್ಸೋದಿಲ್ಲ.
ಬಂಧುಲೆ, ಪೆದಿ ಅಪ್ಪೆನು ಜೆತ್ತಿನ ತೊಟ್ಟಿಲ್ನಿ ಬುಳಚಿಲಿಗೆ ಬತ್ತನ ಇಲ್ಲಿನಿ ನಡಪಾಯಿ ಚಿತ್ತಿ ಊರುನು ನೆನಪುದೀನ ಒರಿ ವ್ಯಕ್ತಿ ತನ್ನ ಜೀವನದುದ್ದಡು ಏತುಮಲ್ಲ ಬುಳಚಿಲಿಗೆ ಬರ್ಪೆ ಎಂದು ಪನ್ಪುಣಕ್ಕೆ ಸ್ಪಷ್ಟ ಉದಾಹರಣೆ ಬರೋಡ ಸಸ್ಯನ್ನೇ ನವಶಕ್ತಿ ಈ ಟೀಮುದ ಗುರಿಕಾರ್. ಬಹುಶಃ ಇಂಚಿತ್ತಿ ಎಡ್ಡೆಪುದ ಕಜ್ಜ ಕಾರ್ಯವನ್ನು ಮಲ್ತೊಂದು ಇನಿಕಾನಗ ತನ್ನ ಬಡಪತ್ತದಿನ ನೆನಪುದೀದು ಸುಮಾರು ಏನು ಮಾಡುದು ಪತ್ತು ಸಾವಿರ ಜನಗಳಿಗೆ ಅನ್ನದಾತೆ ಆದ ಬದುಕುನ ಚಿತ್ತನ ಒಂಜಿ ಸಸಿಯನ್ನೇ ಇನಿ ಕೇವಲ ಉದ್ಯಮಿಯತ್ತೆ ಒಂಜಿ ಸಾಮಾಜಿಕ ಸಾಂಸ್ಕೃತಿಕ ಬದುಕುನೆ ಈ ನಾಡೋರ್ಮೆ ಕೊರ್ಪುಣಂಚಿತ್ತನ ಮಲ್ಲ ಗಟ್ಟಿಗದ ಮಲ್ಲ ಗಟ್ಟಿ ದೊನಿತ್ತ ಜನ. ಬಹುಶಃ ಸಸ್ಯನ್ನೇ ಇನಿ ಕೇವಲ ಯಕ್ಷಗಾನಗು ಮಾತ್ರ ಎತ್ತಿ ಇಡೀ ಊರದ ಜನಕ್ಕುಳಿಗೆ ಒಂಜಿ ಎಡ್ಡೆ ನರಮ್ಮನೆ ಆದ ಇತ್ತೆರಿಂದಾಂಡ ದಾಯೆ ಪಂಡ ತಾನು ಬಡಪತ್ತಡು ಪುಣಂಚಿತ್ತನ ಪೊರ್ತುಗು ದಾನೆ ಮಾತ ತೂವಡ ಐನು ಮಾತ ಬಡವಿರಲ ತೂವಡು ಪನ್ಪುಣ ದೃಷ್ಟಿಡಿ ಈ ತಾಲೂಕುಗು ಬೋಡಾಪುಣ ಬೋಡಾಪುಣೆನಿ ಅಲ್ಪ ಅಲ್ಪ ಮಲ್ತದು ಇನಿ ಮಾಂತಿರ್ಲ ಛೆ ಎಂಕಲ್ಲ ಇಂಚ ಉಪ್ಪೇರ ಆಪುಂಡ ಅಂತ ಪನ್ಪುಣೇನು ಆರು ತುಪ್ಪಾದ ಕೊಡ್ತೇನೆ. ಬಹುಶಃ ಏರು ಬೆನ್ಪೆನ ಆಯೆ ಮಲ್ಲ ಜನ ಅಂತ ಪನ್ಪುಣೇನಿ ಏಪಲ ಗಟ್ಟಿದನಿಟ್ಟು ಪನ್ಪುಣ ಆರು ಈ ತಾಲೂಕು ದಕ್ಕಲೆಗಿ ಮಾಂತ ಬಡವಿರಲ ಪೋದು ಮಲ್ಲ ಸ್ಟಾರ್ ಹೋಟೆಲ್ ಉಣೊಲಿ ಪನ್ಪುಣೇನು ತೋಜಿಪಾಯಿನಾರು ಓಷನ್ ಪರ್ಲಿನ ಉಜಿರೆಡು ಮಲ್ತದಿ. ಬಹುಶಃ ಕರಿನ ಮೂಜಿ ನಾಲು ವರ್ಷೊಡ್ದು ಬೊಕ್ಕ ಈ ಯಕ್ಷ ಫೌಂಡೇಶನ್ದ ಈ ಪೊರ್ಲುದ ಕಜ್ಜ ಕಾರ್ಯನು ಉಜಿರೆಡು ಈ ವರ್ಷ ಸ್ವತಃ ತನ್ನ ಈ ಮಣ್ಣಡು ಮಲ್ಪುಣಂಚಿತ್ತನ ಈ ಪೊರ್ಲ ಕಂಟದ ಈ ಕಜ್ಜ ಕಾರ್ಯ ಅವು ಸಸ್ಯಣ್ಣನ ಕಾನ್ಸೆಪ್ಟ್ ಅಂಚಾದಿ. ಬಹುಶಃ ಇಂಚಿತ್ತಿನ ಕಾರ್ಯಕ್ರಮ ನನಾತ್ ಮಲ್ಪುಣತ ಒಟ್ಟಿಗೆ ನನಾತ್ ಸಾವಿರ ಸಾವಿರ ಜನಕ್ಕಳಿಗೆ ಬದುಕನ್ನು ಕಟ್ಟುನ ಆ ಸೌಭಾಗ್ಯನು ಆ ದೇವರು ಆರೋಗ್ಯ ಕರುಣಿಸಾವಡು ಪಂಡೊಂದು.
ವೀಕ್ಷಕರೇ, ಪಟ್ಲ ಫೌಂಡೇಶನ್ ಇಲ್ಲಿ ತನಕ ಕೋಟಿಗಟ್ಟಲೆ ಹಣದಲ್ಲಿ ಕಲಾವಿದರಿಗೆ ಬದುಕು ಕಟ್ಟಿಕೊಟ್ಟಿದೆ. ಆ ಕಾರ್ಯ ಈಗಲೂ ನಿರಂತರವಾಗಿದೆ. ಇದರ ಹಿಂದೆ ನೂರಾರು ದಾನಿಗಳಿದ್ದಾರೆ. ಅದರಲ್ಲೂ ಈ ಫೌಂಡೇಶನ್ಗೆ ಪ್ರತಿ ಬಾರಿ ಬೆನ್ನೆಲುಬಾಗಿ ನಿಲ್ಲೋದೇ ಉದ್ಯಮಿ ಶಶಿಧರ್ ಶೆಟ್ಟಿಯವರು. ಅಂದಹಾಗೆ ಪಟ್ಲ ಫೌಂಡೇಶನ್ನ ಈ ಕೆಲಸ ಪ್ರಶಸ್ತಿಗಾಗಿ, ಹೆಸರಿಗಾಗಿ ಅಲ್ಲ, ಅದರ ಕಾರಣನೇ ಬೇರೆ ಇದೆ. ಯಕ್ಷಗಾನದಲ್ಲಿ ವಿವಿಧ ವೇಷ ತೊಟ್ಟು ಕಲಾಭಿಮಾನಿಗಳನ್ನ ನಗಿಸಿ ಅಳಿಸಿ ಕಥೆಯನ್ನ ಮನ ಮುಟ್ಟುವಂತೆ ಹೇಳುವ ಕಲಾವಿದರ ಬದುಕು ಹೇಗಿದೆ ಎಂಬುದು ಯಾರ ಕಲ್ಪನೆಗೂ ಬಂದಿಲ್ಲ. ಮನೆಯಲ್ಲಿ ಏನೇ ಪರಿಸ್ಥಿತಿ ಇದ್ರೂ ಅದೆಲ್ಲವನ್ನ ಬಿಟ್ಟು ತನ್ನ ತಂಡಕ್ಕಾಗಿ ರಾತ್ರಿ ಪೂರ್ತಿ ನಿದ್ದೆ ಇಲ್ಲದೆ ಮೈತುಂಬ ಭಾರವಾದ ಬಟ್ಟೆ ತೊಟ್ಟು ಮುಖಕ್ಕೆ ಬಣ್ಣ ಬಳಿದು ಕಲಾಭಿಮಾನಿಗಳನ್ನ ರಂಜಿಸುವ ಕಲಾವಿದರ ಬದುಕು ಮೊದಲು ಅರ್ಥವಾಗಿದ್ದು ಪಟ್ಲ ಸತೀಶ್ ಶೆಟ್ಟಿಯವರಿಗೆ. ಅಂತಹ ಸಂದರ್ಭದಲ್ಲಿ ಕಲಾವಿದರ ಬದುಕಿನ ವ್ಯಥೆಯನ್ನ ಅರಿತು ಅವರ ಬದುಕಿಗೆ ಆಸರೆಯಾಗುವ ಉದ್ದೇಶದಿಂದ ಪಟ್ಲ ಫೌಂಡೇಶನ್ನಲ್ಲಿ ಇಂತಹ ಕಾರ್ಯ ಆರಂಭಿಸಿದ್ರು. ಒಟ್ಟಿನಲ್ಲಿ ಶಶಿಧರ ಶೆಟ್ಟಿ ಹಾಗೂ ಸತೀಶ್ ಶೆಟ್ಟಿ ಈ ಇಬ್ಬರು ಸೇರಿ ಕಲಾವಿದರ ಬದುಕು ಬೆಳಗುವುದರ ಜೊತೆಗೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಬೆಳ್ತಂಗಡಿ ಘಟಕ ತಾಲೂಕಿನ ಜನರಿಗೆ ಯಕ್ಷಗಾನದ ಸಂಭ್ರಮವನ್ನ ಉಣಬಡಿಸಿ ಆ ಸಂಭ್ರಮದಲ್ಲಿ ತೇಲಾಡುವಂತೆ ಮಾಡಿದ್ದಲ್ಲದೆ ಮುಂದಿನ ವರ್ಷದ ಯಕ್ಷ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕಾಯುವಂತೆ ಮಾಡಿದ್ದಾರೆ.
ಬಣ್ಣದ ಲೋಕದ ಚಿಣ್ಣರ ಕೂಟಕ್ಕೆ, ಬಣ್ಣದ ಲೋಕದ ಚಿಣ್ಣರ ಕೂಟಕ್ಕೆ ಬನ್ನಿರಿ ಯಕ್ಷ ಸಂಭ್ರಮಕ್ಕೆ, ಬನ್ನಿರಿ ಯಕ್ಷ ಸಂಭ್ರಮಕ್ಕೆ. ಬಣ್ಣದ ಲೋಕದ ಚಿಣ್ಣರ ಕೂಟಕ್ಕೆ ಬನ್ನಿರಿ ಯಕ್ಷ ಸಂಭ್ರಮಕ್ಕೆ. ಸಂತಸದ ದಿನ ಸಂಭ್ರಮದ ಕ್ಷಣ, ಸಂತಸದ ದಿನ ಸಂಭ್ರಮದ ಕ್ಷಣ, ಬನ್ನಿರಿ ನವಶಕ್ತಿ ಅಂಗಣಕ್ಕೆ, ಬನ್ನಿರಿ ನವಶಕ್ತಿ ಅಂಗಣಕ್ಕೆ. ಓಹೋ
News desk, Praja Prakasha news, Belthangady.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.